Hi friends, hi, welcome back to my channel. Friends, ಇದು ಬಂದು ಸ್ಯಾಟರ್ಡೆ. ನಿನ್ನೆ ಮಗನ ಕರ್ಕೊಂಡು ಬಂದೆ ಅಂತ ಹೇಳಿದ್ನಲ್ವ, ಇವತ್ತು ಒಂದು ಮೊರಾರ್ಜಿ ಎಕ್ಸಾಮ್ ಇದೆ, ಹಾಗಾಗಿ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಹಿರೇಕೆರೂರು, ಇಲ್ಲಿ ಎಕ್ಸಾಮ್ ಇರೋದು. ನಮ್ಮ ತಾಲೂಕು ಬಂದು ಹಿರೇಕೆರೂರು ಬರುತ್ತೆ. ನೋಡಿ, ಇದು ಫಸ್ಟ್ ಟೈಮು ನಾನು ಇಲ್ಲಿ ಬಂದಿರೋದು. ಗೊತ್ತಿದ್ದರೆ ಪರವಾಗಿಲ್ಲ, ಗೊತ್ತಿದೆ ಹೋಗೋದು ಅಂದ್ಕೊಂಡಿರ್ತೀವಿ. ಗೊತ್ತಿಲ್ಲದೆ ಬರ್ತೀವಲ್ಲ, ಎಲ್ಲಿದೆಯೋ ಏನೋ, ಎಷ್ಟು ಯೋಚನೆ ಮಾಡಿಕೊಂಡು ಬಂದೆ ಅಂದರೆ ಬಸ್ಸಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತು, ಯಾವ ಕಾಲೇಜು ಏನು ಎಲ್ಲಿದೆ ಅಂತ. ಆವಾಗ ಸ್ವಲ್ಪ ಕಷ್ಟ ಆಯಿತು. ಮತ್ತೆಲ್ಲ ಸರ್ಚ್ ಗೂಗಲ್ ಸರ್ಚ್ ಮಾಡಿ ಮತ್ತು ನಮ್ಮ ತಮ್ಮ ಮಾಮರನ್ನೆಲ್ಲ ಸ್ವಲ್ಪ ವಿಚಾರಿಸ್ಕೊಂಡೆ ಬಸ್ಸಲ್ಲೇ ಕೂತ್ಕೊಂಡು. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಫೋನ್ ಮಾಡಿ ಹೇಳ್ತಾಯಿದ್ರು. ಆಮೇಲೆ ಇಲ್ಲಿ ಬಂದಮೇಲೆ ಏನು ಕಷ್ಟ ಆಗಲಿಲ್ಲ. ಬಸ್ ಸ್ಟಾಪ್ ಇಳಿದ ತಕ್ಷಣ ರೋಡ್ ಬಾಜುಕೇ ಅದೇ ಕಾಲೇಜಿತ್ತು. ಈ ಒಂದು ಗ್ರೌಂಡ್ ಒಳಗಡೆ ಎರಡು ಕಾಲೇಜು, ಒಂದು ಹೈಸ್ಕೂಲ್ ಇದೆ ಅಂತೆ. ಬಟ್ ಕಾಲೇಜ್ ಹೆಸರು ಅಂದರೆ ಬೇಗ ಹೇಳ್ತಾರೆ, ಹೈಸ್ಕೂಲ್ ನೇಮ್ ಹೇಳಿದರೆ ಗೊತ್ತಿಲ್ಲ ಅಂತಾರೆ. ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಯಿತು ನನಗೆ. ಮತ್ತು ನನಗೆ ಚಿಕ್ಕೇರೂರು ಹಿರೇಕೆರೂರು ಅದರಲ್ಲಿ ಕನ್ಫ್ಯೂಸ್ ಆಗಿಬಿಡ್ತು, ಹಾಗಾಗಿ ಸ್ವಲ್ಪ ಭಯ ಸ್ಟಾರ್ಟ್ ಆಗಿಬಿಡ್ತು. ಸುಲಭವಾಗಿಯೇ ಸಿಕ್ತು ಅಂತಲೇ ಹೇಳ್ಬೋದು. ಬಟ್ ಫಸ್ಟ್ ಎಷ್ಟು ಟೆನ್ಷನ್ ಆಯಿತು ಅಂದರೆ ಎಲ್ಲಿದೆಯೋ ಏನೋ, ಎಷ್ಟೊತ್ತಾಗುತ್ತೋ ನಾವು ಹೋಗೋದು ಅಂತ ಏನೋ ಒಂಥರ ಭಯ ಕಾಡ್ತಾ ಇತ್ತು. ನಾವು ಬೆಳಗ್ಗೆನೇ ಬಿಟ್ಟಿದ್ವಿ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಫ್ರೆಂಡ್ಸ್. ಬೇಗನೆ ಬಿಟ್ಟಿದ್ವಿ, ಯಾಕಂದರೆ ಬರೋದು ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಬ್ಯಾಡಗಿ ಟು ಹಿರೇಕೆರೂರು. ಹಾಗಾಗಿ ಬೇಗ ಬಂದಿದ್ವಿ. ಬಂದು ಮತ್ತು ಕಾಲೇಜನ್ನು ಹುಡ್ಕೋದೇನು ಇರಲಿಲ್ಲ, ಬೇಗನೆ ಸಿಕ್ತು, ಗೊತ್ತಾಯಿತು. ಮತ್ತು ಮಗನ ಎಕ್ಸಾಮ್ ಹಾಲ್ಗೆ ಕಳಿಸಿ ಬಂದ್ವಿ. ಅಲ್ಲಿ ಗ್ರೌಂಡ್ ಒಳಗಡೆ, ಕಾಲೇಜ್ ಗ್ರೌಂಡ್ ಒಳಗಡೆ ಯಾರನ್ನು ಇರಿಸ್ಕೊಳ್ಳೋದಿಲ್ಲ ಪೇರೆಂಟ್ಸನ್ನು, ಎಲ್ಲರನ್ನೂ ಹೊರಗಡೆ ಕಳಿಸಿದರು. ನಾವೆಲ್ಲ ವೇಟ್ ಮಾಡ್ತಾ ಇದ್ದೀವಿ. ಎರಡೂವರೆಯಿಂದ ನಾಲ್ಕೂವರೆವರೆಗೂ ಎಕ್ಸಾಮ್ ಇರುತ್ತೆ. ಹಾಗಾಗಿ ಎಲ್ಲರೂ ಇಲ್ಲೇ ಹೊರಗಡೆ ಬಂದು ಅಂಗಡಿಗಳಿರ್ತಾವಲ್ಲ, ಅಂಗಡಿಗಳ ಮುಂದೆ ಕೂತ್ಕೊಂಡಿದ್ವಿ. ಹಾಗೆ ಕೋಚಿಂಗ್ ಸೆಂಟರು, ತರಬೇತಿ ಕೇಂದ್ರಗಳೆಲ್ಲ ಇರ್ತಾರಲ್ವ, ಅವರು ಬಂದು ಈ ಥರ ಎಲ್ರಿಗೂ ಕೊಡ್ತಾಯಿದ್ರು, ಮಕ್ಕಳನ್ನ ಸೇರಿಸಿ ಒಳ್ಳೆ ತರಬೇತಿ ಕೇಂದ್ರ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ನಾವು ಟೂ ಅವರ್ಸು ವೇಟ್ ಮಾಡಿದ್ವಿ ಅಲ್ಲೇ ಕೂತ್ಕೊಂಡು. ಆಮೇಲೆ ಟೈಮ್ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ ಪೇರೆಂಟ್ಸು. ಇವಾಗ ಆರನೇ ಕ್ಲಾಸ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಬರೆಯೋದು ಫ್ರೆಂಡ್ಸ್. ಇವಾಗಿಂದನೇ ಇಷ್ಟೊಂದು ಕಾಂಪಿಟೇಷನ್ ಇರುತ್ತೆ. ಬರೀ ಇದು ಒಂದು ಕೇಂದ್ರದಲ್ಲಿ ಇದು, ಮತ್ತು ಬೇರೆ ಬೇರೆ ತಾಲೂಕುಗಳಲ್ಲಿ, ಮತ್ತು ಒಂದೇ ಹತ್ತಿರ ಇರೋದಿಲ್ಲ ಸೆಂಟರು, ಬೇರೆ ಬೇರೆ ಕಡೆ ಹಾಕಿರ್ತಾರೆ. ಅಲ್ಲಿ ಇನ್ನೂ ಎಷ್ಟು ಜನ ಇರ್ಬೋದು, ಮಕ್ಕಳು ಇರ್ಬೋದು ಅಲ್ವಾ. ಇವಾಗಲಿಂದನೇ ಎಷ್ಟು ಕಾಂಪಿಟೇಷನ್ ನೋಡಿ ಓದೋದಕ್ಕೂ ಕೂಡ.
ಎಲ್ಲ ಪೇರೆಂಟ್ಸು ತಮ್ಮ ಮಕ್ಕಳಿಗಾಗಿ ಕಾಯ್ತಾ ಇದ್ದರು. ಅವರು ಅಲ್ಲಿ ಒಳಗಡೆ ಬಿಟ್ಕೊಳ್ಳೇ ಇಲ್ಲ, ಅವರೇ ಮಕ್ಕಳನ್ನು ಲೈನ್ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಬಂದಮೇಲೆ ನಾವು ಮಕ್ಕಳನ್ನು ಕರ್ಕೊಳ್ಬೇಕು ನೋಡಿ. ನಮಗೆ ಮಕ್ಕಳೇ ಕಾಣ್ತಾ ಇಲ್ಲ, ಫುಲ್ಲು ಪೇರೆಂಟ್ಸೇ ಇರೋದು. ಇವಾಗ ನನ್ನ ಮಗನೂ ಬಂದ. ಎಲ್ಲ ಪೇರೆಂಟ್ಸ್ಗೂ ನನ್ನ ಮಗ ಮಗಳು ಎಲ್ಲಿದ್ದಾಳೆ ಏನು ಅಂತ ಹುಡುಕ್ತಾನೇ ಇರ್ತಾರೆ, ಮತ್ತು ಬೇರೆ ಕಡೆ ಎಲ್ಲಾದರೂ ಹೋದರೆ ಅಂತ. ಯಾಕಂದರೆ ಬೇರೆ ಊರು, ಹೊಸ ಜಾಗ ಅಲ್ವಾ, ಅದೊಂದು ಭಯ ಇರುತ್ತೆ. ಬಟ್ ಅಲ್ಲಿ ಎಲ್ಲ ಅಷ್ಟು ಸೆಕ್ಯೂರಿಟಿ ಇದ್ದೇ ಇರುತ್ತೆ, ಮಕ್ಕಳನ್ನು ತಾವೇ ಬಂದು ಬಿಡ್ತಾರೆ. ಆದ್ರೂ ಪೇರೆಂಟ್ಸ್ಗೆ ಏನೋ ಒಂದು ಭಯ ಇರುತ್ತೆ, ತುಂಬ ಜನ ಅಲ್ವಾ. ಹಾಗಾಗಿ ನಾನು ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಹತ್ತಿರ ಹೋಗಿ ಮಾಡೋಕ್ಕೂ ಆಗಲಿಲ್ಲ ತುಂಬ ಜನ ಇರೋದ್ರಿಂದನೂ. ನಾವು ಬೆಳಗ್ಗೆ ಊಟ ಮಾಡಿ ಹೋದರು, ಏನು ತಿನ್ನೋಕ್ಕೂ ಆಗಲಿಲ್ಲ. ಮತ್ತೆ ವಾಪಸ್ಸು ಬಸ್ಸಿಗೆ ಬಂದ್ವಿ, ಲೇಟ್ ಆಗುತ್ತೆ ಹೋಗೋದಕ್ಕೆ ಅಂದು. ಅದರಲ್ಲಿ ಬೇರೆ ನನ್ನ ದೊಡ್ಡ ಮಗನಿಗೂ ಡ್ಯಾನ್ಸ್ ಇತ್ತು, ಆ್ಯನ್ಯುವಲ್ ಡೇ ಇದೆ ಅಂತ ಹೇಳಿದ್ನಲ್ವ, ಅವನು ಪಾಪ ಅವನೇ ರೆಡಿಯಾಗಿ ಹೋಗಿದ್ದಾನೆ. ಈಗ ನಾನು ಇವನು ಹೋಗ್ತಾ ಇದ್ದೀವಿ. ನಾವು ಬಂದಾಗ ಆರೂವರೆ ಆಗಿತ್ತು ಫ್ರೆಂಡ್ಸ್. ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ ಮತ್ತು ಅನ್ನ ಮಾಡಿ ಇಟ್ಟು ಹೋಗಿದ್ದೆ. ಅವಲಕ್ಕಿಗೆ ಮಾಡಿದ್ದ ಒಗ್ಗರಣೆ ಇತ್ತು. ಚಿತ್ರಾನ್ನ ಕಲಿಸ್ಕೊಂಡು ಚಿತ್ರಾನ್ನ ತಿಂದು ಟೀ ಕುಡಿದು ಇವಾಗ ಆ್ಯನ್ಯುವಲ್ ಡೇ ಇದೆ ಅಲ್ವಾ ದೊಡ್ಡ ಮಗನ ಸ್ಕೂಲಲ್ಲಿ, ಹಾಗಾಗಿ ಹೋಗ್ತಾ ಇದ್ದೀವಿ. ಆ ವಿಡಿಯೋಸನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಒಂದೊಂದು ಟೈಮ್ ಹೇಗೆ ಬರುತ್ತೆ ಅಂದರೆ ಒಂದೊಂದು ಸರಿ ತುಂಬಾ ಬೇಜಾರಾಗ್ಬಿಡುತ್ತೆ. ಇವನು ನನ್ನ ಮಗ ರೆಡಿಯಾಗಿ ಬಂದಿದ್ದ. ಇವ್ರದ್ದು ದೇವರ ಸಾಂಗು ಫಸ್ಟು ಡ್ಯಾನ್ಸೇ ಇವ್ರದ್ದಿತ್ತು, ಹಾಗಾಗಿ ಅವನು ಬೇಗನೆ ಬಂದಿದ್ದ. ನಾವು ಆದಷ್ಟು ಬೇಗ ಬಂದ್ವಿ, ಏಳು ಏಳುವರೆ ಆಯಿತು, ಆಮೇಲೆ ಸ್ಟಾರ್ಟ್ ಆಯಿತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ವೀಡಿಯೋಸನ್ನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಿದ್ರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.